ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯ ಒಂಬತ್ತನೇ ವಾರ್ಡ್ ವಿದ್ಯಾನಗರ ಹಾಗೂ ವಿಜಯನಗರ ಬಡಾವಣೆಯಲ್ಲಿ ತಲಾ ನಲವತ್ತೈದು ಲಕ್ಷ ಹಾಗೂ ಹದಿನೈದು ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ಎಎಸ್ ಪೊನ್ನಣ್ಣ ಭೂಮಿ ಪೂಜೆ ನೆರವೇರಿಸಿದರು. ರಾಜ್ಯ ಅಲ್ಪಸಂಖ್ಯಾತ ಇಲಾಖೆಯಿಂದ ಕ್ಷೇತ್ರಕ್ಕೆ ಐದು ಕೋಟಿ ಅನುದಾನ ಬಿಡುಗಡೆಯಾಗಿದೆ ಎಂದು ಪೊನ್ನಣ್ಣ ಮಾಹಿತಿ ನೀಡಿದರು. ಭೂಮಿ ಪೂಜೆಯ ಬಳಿಕ ಮಾತನಾಡಿದ ಪೊನ್ನಣ್ಣ, ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿನಲ್ಲಿ ರಸ್ತೆ ಅಭಿವೃದ್ಧಿಗೆ ಚಾಲನೆ ನೀಡಲಾಗಿದ್ದು, ಅಭಿವೃದ್ಧಿಗೆ ಮೀಸಲಾದ ಸಂಪೂರ್ಣ ಹಣವನ್ನು ಬಳಕೆ ಮಾಡುವ ಕೆಲಸವಾಗುತ್ತಿದೆ ಎಂದರು. ಗುಣಮಟ್ಟದ ರಸ್ತೆ ಶೀಘ್ರಗತಿಯಲ್ಲಿ ಆಗಬೇಕೆಂಬುದೇ ನಮ್ಮೆಲ್ಲರ ಇಚ್ಛೆ. ಈ ಬಾರಿ ಹೆಚ್ಚಿನ ಮಳೆಯಾಗಿರುವುದರಿಂದ ರಸ್ತೆಗಳು ಸಹಜವಾಗಿಯೇ ಹದಗೆಟ್ಟಿವೆ. ಜನರು ತಾಳ್ಮೆ ವಹಿಸಿ ಸಲಹೆ ಸೂಚನೆ ನೀಡಿದರೆ ಕಾಮಗಾರಿ ನಡೆಸಲು ಸುಲಭವಾಗುತ್ತದೆ. ಆದರೆ ಕೆಲವರು ರಾಜಕೀಯ ಪ್ರೇರಿತರಾಗಿ ರಸ್ತೆ ಗುಂಡಿಗಳನ್ನು ತೋರಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ ಎಂದ ಪೊನ್ನಣ್ಣ, ಎಷ್ಟು ವರ್ಷಗಳಿಂದ ಈ ಗುಂಡಿಗಳು ಉಳಿದುಕೊಂಡಿವೆ ಎಂದು ಪ್ರಶ್ನಿಸಿದರು. ಹದಿನೈದು ಇಪ್ಪತ್ತು ವರ್ಷಗಳಿಂದ ನಡೆಯದ ರಸ್ತೆ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಬೇಕಿದೆ ಎಂದು ಪೊನ್ನಣ್ಣ ಹೇಳಿದರು.
ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಅಲ್ಪಸಂಖ್ಯಾತ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಐದು ಕೋಟಿ ರೂಪಾಯಿಯನ್ನು ಸರ್ಕಾರ ನೀಡಿದೆ. ಇದು ರಸ್ತಾ ರಸ್ತೆ ಕಾಮಗಾರಿ ಮತ್ತು ರಸ್ತೆ ಅಭಿವೃದ್ಧಿಗೋಸ್ಕರ ಹೆಚ್ಚಾಗಿ ಬಳಸುವಂಥ ಕಾರ್ಯಯೋಜನೆಯನ್ನು ಕೂಡ ರೂಪಿಸಿ ಈಗ ಟೆಂಡರ್ ಮೂಲಕ ಗುತ್ತಿಗೆದಾರರನ್ನು ಕೂಡ ಗುರುತಿಸಲಾಗಿದೆ. ಇವತ್ತು ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕು ಎರಡೂ ಭಾಗದಲ್ಲಾಗುವಂಥ ಕಾಮಗಾರಿಗಳಿಗೆ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ, ಗುದ್ದಲಿ ಪೂಜೆಯನ್ನು ಮಾಡಿದ್ವಿ. ಇದರ ಮೂಲಕ ಈ ಸಂಪೂರ್ಣವಾದಂಥ ಅಭಿವೃದ್ಧಿ ಪರ ನೀಡಿರುವಂಥ ಈ ಅನುದಾನವನ್ನು ಬಳಸುವಂಥ ಕೆಲಸ ಆಗ್ತದೆ. ಗುಣಮಟ್ಟವಾದಂಥ ರಸ್ತೆ ನಿರ್ಮಾಣ ಆಗಬೇಕು, ಶೀಘ್ರಗತಿಯಲ್ಲಿ ಆಗಬೇಕು ಅಂತ ಹೇಳೋದೇ ನಮ್ಮೆಲ್ಲರ ಇಚ್ಛೆ. ಆ ರೀತಿಯಾದಂಥ ಕೆಲಸ ಆಗ್ತದೆ. ಮತ್ತು ಕಳೆದ ಈ ಮುಂಗಾರು ಭಾಳ ಹೆಚ್ಚು ಮಳೆಯಾಗಿದೆ. ಬಹುಶಃ ಪ್ರಕೃತಿಯ ವಿಕೋಪದಿಂದ ಸ್ವಲ್ಪ ಇದು ಮಟ್ಟದಲ್ಲಿ ನಾವು ತಪ್ಪಿಸ್ಕೊಂಡಿದ್ದೀವಿ. ಆ ರೀತಿಯಾದಂಥ ಮಳೆ ಗಾಳಿ ಆಗಿದೆ. ಈ ಸಂದರ್ಭದಲ್ಲಿ ಹಾನಿ ಕೂಡ ಆಗ್ತದೆ, ರಸ್ತೆ ಕೂಡ ಹಾನಿ ಆಗ್ತದೆ. ಅದರಿಂದ ನಾನು ಪದೇ ಪದೇ ಹೇಳಲಿಕ್ಕೆ ಆಗಲ್ಲ, ಆದರೆ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಜನ ಸ್ವಲ್ಪ ತಾಳ್ಮೆಯಿಂದ ಅಭಿವೃದ್ಧಿ ಕಾಮಗಾರಿಗಳು ಏನಾಗ್ತಾಯಿದೆ ಅದನ್ನು ಗುರುತಿಸಿ ಎಲ್ಲಿ ಆಗಿಲ್ಲ ಅಲ್ಲಿ ಮಾಡಲಿಕ್ಕೆ ನಮಗೆ ಸಲಹೆಗಳನ್ನು ಕೊಟ್ಟರೆ ಕೆಲಸವನ್ನು ಮಾಡ್ಕೊಂಡು ಬರ್ಬೋದು. ಕೆಲವರು ರಾಜಕೀಯ ಪ್ರೇರಿತವಾಗಿ ಪ್ರತಿಭಟನೆ ಮಾಡುವಂಥದ್ದು, ಗುಂಡಿಗಳನ್ನು ತೋರಿಸುವಂಥದ್ದು ಮಾಡುವಂಥವ್ರಲ್ಲಿ ಒಂದು ಪ್ರಶ್ನೆ ಅವರೇ ಕೇಳ್ಕೊಬೇಕಾಗಿರುವಂಥ ಪ್ರಶ್ನೆ, ಎಷ್ಟು ವರ್ಷಗಳಿಂದ ಈ ರಸ್ತೆ ಆಗಲಿಲ್ಲ ಅಂತ ಕೇಳಿದಾಗ ಎಲ್ಲೆಲ್ಲೂ ಬರುವಂಥ ಉತ್ತರ ಹದಿನೈದು ವರ್ಷದಿಂದ ಆಗಿಲ್ಲ, ಇಪ್ಪತ್ತು ವರ್ಷದಿಂದ ಆಗಿಲ್ಲ. ಈ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಆಗದೆ ಇರುವಂಥ ರಸ್ತೆಗಳು ತಕ್ಷಣ ಆಗಬೇಕು ಅಂತ ಹೇಳುವಂಥ ನಿರೀಕ್ಷೆ ಬಹುಶಃ ನಾವೀಗ ಮಾಡ್ತಾ ಇರುವಂಥ ಕೆಲಸಗಳನ್ನು ನೋಡಿ ಜನರಲ್ಲಿ ಇರ್ಬೋದು. ಅದೇ ನಿರೀಕ್ಷೆಯನ್ನು ಈಡೇರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಇಲ್ಲಿ ನಾವು ಹದಿನೈದು ಕೋಟಿ ಅಂತ ಇದ್ದೀವಿ, ಅಲ್ಲಿ ಒಂದು ಸ್ವಲ್ಪ ಹಣ ತಗೊಂಡು ಈ ರೀತಿಯಾದಂಥ ಅಭಿವೃದ್ಧಿ. ಮತ್ತು ಮುಂದಕ್ಕೆ ಗೋಣಿಕೊಪ್ಪಲನ್ನ ಕೂಡ ಅದೇ ರೀತಿ ಮಾಡಬೇಕು ಅಂತ ಚಿಂತನೆ ಇದೆ, ಪ್ರಪೋಸಲ್ ಕೂಡ ಹೋಗಿದೆ. ಈ ರೀತಿಯಾಗಿ ಅಭಿವೃದ್ಧಿ ಪರ, ಕಾಮಗಾರಿಯ ಪರ ನಾವು ಗೋಣಿಕೊಪ್ಪ ಬಸ್ ನಿಲ್ದಾಣ, ಈ ರೀತಿಯಾಗಿ ಹಲವಾರು ಕಾಮಗಾರಿಗಳನ್ನು ನಾವು ಕೈಗೆತ್ಕೊಂಡಿದ್ದೀವಿ. ಇವತ್ತು ನಾನು ಹುಟ್ಟಿದಾಗ ಹೆಂಗಿತ್ತು ಪುರಸಭೆ, ಅದೇ ರೀತಿ ಇವತ್ತು ಕೂಡ ಇದೆ. ನಾನು ಅಂದರೆ ನನಗೀಗ ಐವತ್ತು ವಯಸ್ಸಾಯಿತು, ಐವತ್ತು ವಯಸ್ಸಿಂದ ಪುರಸಭೆ ಪರಿಸ್ಥಿತಿ ಅದೇ ಥರ ಇದೆ. ಅಲ್ಲಿ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಹತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ ಸರ್ಕಾರ ಮಾರ್ಕೆಟ್ಗೆ. ಯಾವ ರೀತಿ ಇದೆ ಮಾರ್ಕೆಟ್ ಪರಿಸ್ಥಿತಿ, ಅದಕ್ಕೆ ಇರುವಂಥ ಅನುದಾನ, ಮತ್ತು ತಾಲೂಕಾ ಭವನ, ಗೌರಿಕೆರೆ, ಛತ್ರಕೆರೆ, ಇಲ್ಲಿರುವಂಥ ಉದ್ಯಾನವನ, ನಾಗರಕಟ್ಟೆ ಎಲ್ಲವನ್ನು ಮಾಡ್ತಾ ಇದ್ದೀವಿ. ರಸ್ತೆಗಳ ಬದಿ ಇರುವಂಥ ಪಾದಚಾರಿಗಳು ನಡೆಯೋದು ಇದೆಲ್ಲ ಹೇಳಿದ್ಮೇಲೆ ಒಬ್ಬರು ಬಂದು ನನ್ನ ಮನೆಗೆ ಒಂದು ರಸ್ತೆ ಮಾಡಿ ಅಂತಾರೆ. ಇದೇ ಇದೆ. ಯಾಕಂದರೆ ಇಲ್ಲಿ ಒಂದು ಲಕ್ಷ ಹತ್ತು ಸಾವಿರ ಕಿಲೋಮೀಟರ್ ರಸ್ತೆ ಇದೆ ಕೊಡಗಿನಲ್ಲಿ. One lakh ten thousand kilometres ಇದೆ. ಹತ್ತು ಲಕ್ಷ ಕಿಲೋಮೀಟರ್ನಷ್ಟು ವಿದ್ಯುತ್ ಶಕ್ತಿ ಕೇಬಲ್ ಇದೆ. ಯಾಕಂದರೆ ಭೌಗೋಳಿಕವಾಗಿ ಪ್ರದೇಶ ಭಾಳ ದೊಡ್ಡದು. ಶಾಸಕರು ಇಬ್ಬರೇ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ನಾನತಿ ಗದ್ದಾಡಿಯಿಂದ ಕರಿಕೆವರೆಗೂ ನೂರೈವತ್ತು ಕಿಲೋಮೀಟರ್ ಆಗ್ತದೆ ರಸ್ತೆನಲ್ಲಿ ಹೋಗ್ಬೇಕು, ತಮಗೆ ಗೊತ್ತಿದೆ ಮಾಧ್ಯಮದವ್ರಿಗೆ. ಸೊ ಇದನ್ನೆಲ್ಲ ನಿವಾರಣೆ ಮಾಡಬೇಕಂದ್ರೆ ಅದಕ್ಕೆ ತಂದೆ ಆದಂಥ ಒಂದು ಬದ್ಧತೆ ಮತ್ತು ಶಿಸ್ತು ಬೇಕು. ಆ ರೀತಿಯಾಗಿ ಕೆಲಸ ಮಾಡ್ತಾಯಿದ್ವಿ. ಒಳ್ಳೆಯದಾಗ್ತದೆ, ಕ್ಷೇತ್ರದ ಅಭಿವೃದ್ಧಿ ಆಗ್ತದೆ. ನಮ್ಮಲ್ಲೆಲ್ಲ ಕೂಡ ಸಹಕಾರ, ತಮ್ಮ ವಿಶ್ವಾಸ, ಪ್ರೀತಿ ಇದೆ.
ಈ ಸಂದರ್ಭ ವಾರ್ಡ್ ಸದಸ್ಯರಾದ ಮಹಮ್ಮದ್ ರಾಫಿ, ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಜಿ ಪೂರ್ಣಚ್ಚ, ನಗರಾಧ್ಯಕ್ಷ ಮಾದಂಡ ತಿಮ್ಮಯ್ಯ, ಪುರಸಭೆ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ, ಉಪಾಧ್ಯಕ್ಷೆ ಫಸಿಯಾ ತಬಸುಂ, ಸದಸ್ಯ ಮತೀನ್, ಪಕ್ಷದ ಮುಖಂಡರಾದ ಜುಬೇರ್, ಸರೀನ್ ಚಂಗಪ್ಪ, ನಯಾಜ್ ಮತ್ತಿತರರು ಹಾಜರಿದ್ದರು.